ನನ್ನನ್ನ ಬಂಡೆ ಸಂತೋಷ್ ಅಂತ ಕರೀತಾರೆ. 15 ವರ್ಷದಿಂದ ನಾನು ಈ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀನಿ. ರೈತರೇ ಆಗ್ಲಿ, ಜಮೀನ್ ತಗೊಂಡಿರೋರೇ ಆಗ್ಲಿ, ಲಕ್ಷಾಂತರ ರೂಪಾಯಿ ಕೊಟ್ಟು ಇವತ್ತು ಫೆನ್ಸಿಂಗ್ ಕೆಲಸ ಮಾಡಿಸ್ತಾ ಇದ್ದಾರೆ.
ಮೆಶಲ್ಲೇ ಆಗ್ಲಿ, ವೈರಲ್ಲೇ ಆಗ್ಲಿ, ಮತ್ತೆ ಕಲ್ಲಲ್ಲೇ ಆಗ್ಲಿ, ಮತ್ತೆ ಗುಂಡಿ ತೋಡೋದ್ರಿಂದ ಪ್ರತಿಯೊಂದರಲ್ಲೂ ಟೋಪಿ ಹಾಕ್ತಾ ಇದ್ದಾರೆ.
ಕಲ್ಲಲ್ಲಿ ನನಗೆ ಸರ್ 15 ವರ್ಷದ ಅನುಭವ ಇದೆ ಸರ್. ಕಲ್ಲಲ್ಲಿ ಮೋಸ ಮಾಡ್ತಾರೆ ಅಂದ್ರೆ ಭಯಾನಕ ಮೋಸ ಮಾಡ್ತಾರೆ ಸರ್.
ನಾನು 7 ಅಡಿ ಕಲ್ಲು ಹಾಕಿದೀನಿ ಅಂತಾರೆ, 6.5 ಅಡಿ ಕಲ್ಲು ಹಾಕಿರ್ತಾರೆ. ಲೋಡಲ್ಲಿ ಕಳಿಸ್ಬೇಕಾದ್ರೆ 50 ಕಲ್ಲು ಅದಾಕಿದ್ರೆ 50 ಕಲ್ಲು ಬೇರೆ ತರದ ಕಲ್ಲು ಹಾಕಿರ್ತಾರೆ. ನೀವು ದಯಮಾಡಿ ಚೆಕ್ ಮಾಡ್ಕೋಬೇಕು.
ಕಂಬ ಚೆನ್ನಾಗಿದೆಯಪ್ಪ, ಸೂಪರು.
ತಂತಿ ಚೆನ್ನಾಗಿದ್ಯಾ?
ತಂತು ಸೂಪರು, ಮೆಸ್ಸು ಸೂಪರು, ಕೆಲಸ super, labour super.
ಮೆಶ್ಶು ಹೌದಾ? ಕೆಲಸ ಹೆಂಗ್ ಬಂದಿದೆ?
Chain link mesh 3x3 gap ಇರಲೇಬೇಕು, ಜಿಂಕ್ ಕೋಟೆಡ್ ಹಾಕಿರ್ಬೇಕು, 3 mm ಥಿಕ್ನೆಸ್ ಇರಬೇಕು. ಇಲ್ಲ ಅಂದ್ರೆ ಅದು ರಸ್ಟ್ ಹಿಡಿಯುತ್ತೆ, ಬೇಗ ಹಾಳಾಗ್ಬಿಡುತ್ತೆ. 25 ವರ್ಷ ಸರ್ ಟಾಟಾದವ್ರ ವಾರಂಟಿ ಇದೆ. ಯಾವುದೇ ಕಾರಣಕ್ಕೂ ವಾರಂಟಿ ಕಾರ್ಡ್ ಇಸ್ಕೊಳ್ದೇನೆ ಕೆಲಸ ಯಾವುದೇ ಕಾರಣಕ್ಕೂ ಮಾಡಿಸ್ಬೇಡಿ. 100 GSM ಇದೆ, 120 ಇದೆ, 250 ಇದೆ. ನಾವೀಗ ಇಲ್ಲಿ ತೋರಿಸ್ತಾ ಇರೋದು 250 GSM. ಕಲ್ಕಂಬನು ನಂದೆ, ಚೈನ್ ಲಿಂಕ್ ಮೆಶ್ ಮತ್ತೆ ಬಾರ್ಬರ್ಡ್ ವೈರು ಮತ್ತೆ ಗೇಟ್ ಬಾಗ್ಲೇ ಆಗಿರ್ಬೋದು, CC ಕ್ಯಾಮ್ರಾನೇ ಆಗಿರ್ಬೋದು, ಪ್ರತಿಯೊಂದು ನಂದೇನೆ. ನಾನ್ ಕೊಡೋ ಕೋಟ್ನ ಯಾರೂ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ ಸರ್. ನೀವು ಎಚ್ಚರಿಕೆಯಿಂದ ಇದ್ರೆ 30,000 ರಿಂದ 40,000 ನಿಮ್ ದುಡ್ಡು ಸೇವ್ ಆಗುತ್ತೆ. ನೀವ್ ಹೇಳ್ದಂಗೆ ವರ್ಕ್ ನ ಲೇಬರ್ ಗಳು ಮಾಡ್ಬೇಕು, ಬಟ್ ಲೇಬರ್ ಹೇಳ್ದಂಗೆ ನೀವು ಕೇಳಬಾರ್ದು. ನಾನ್ ಜಾಗ ನೋಡ್ತೀನಿ ಸರ್, ಇದ್ ಮಾಡ್ತೀನಿ ಸರ್ ಅಂತ 5,000 10,000 ಅಡ್ವಾನ್ಸ್ ಇಸ್ಕೊಂಡು ಓಡೋಗ್ಬಿಡ್ತಾರೆ.
ಯಾರೋ ಬಂದು ಹೇಳ್ತಾನೆ ನೀವು 10 ಅಡಿದಾಕ್ಸಿ, 8 ಅಡಿದಾಕ್ಸಿ, 7 ಅಡಿದಾಕ್ಸಿ ಅಂತ. ನಮ್ ಜಮೀನಿಗೆ ಯಾವ ಸ್ಯಾಟಿಸ್ಫೈಡ್ ಇರ್ತದೆ ಆ ಕಂಬನೇ ಹಾಕ್ಸ್ಬೇಕು.
ಸರ್ ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತ ಹೇಳಿ. ಮದ್ದೂರಿನಲ್ಲಿ SR enterprises ಅಂತ ಕಂಪ್ನಿ ಇದೆ. ನನ್ನನ್ನ ಬಂಡೆ ಸಂತೋಷ್ ಅಂತ ಕರೀತಾರೆ. 15 ವರ್ಷದಿಂದ ನಾನು ಈ ಫೆನ್ಸಿಂಗ್ ವರ್ಕ್ ಮಾಡಿಸ್ತಾ ಇದ್ದೀನಿ.
ರೈತರಿಗೆ ಮೆಶಲ್ಲೇ ಆಗ್ಲಿ, ವೈರಲ್ಲೇ ಆಗ್ಲಿ, ಮತ್ತೆ ಕಲ್ಲಲ್ಲೇ ಆಗ್ಲಿ, ಮತ್ತೆ ಗುಂಡಿ ತೋಡೋದ್ರಿಂದ ಪ್ರತಿಯೊಂದರಲ್ಲೂ ಟೋಪಿ ಹಾಕ್ತಾ ಇದ್ದಾರೆ. ದಯವಿಟ್ಟು ಯಾರೂ ಮೋಸ ಹೋಗ್ಬೇಡಿ. ಕಲ್ಲಲ್ಲಿ ನಾನು 7 ಅಡಿ ಕಲ್ಲು ಹಾಕಿದೀನಿ ಅಂತಾರೆ, 6.5 ಅಡಿ ಕಲ್ಲು ಹಾಕಿರ್ತಾರೆ. ಕಲ್ಲು ಮತ್ತೆ ಒಂದೇ ಸಮ ಇರಲ್ಲ, ಕಲ್ಲಲ್ಲಿ ಮೋಸ ಮಾಡ್ತಾರೆ. ಲೋಡಲ್ಲಿ ಕಳಿಸ್ಬೇಕಾದ್ರೆ 50 ಕಲ್ಲು ಅದಾಕಿದ್ರೆ 50 ಕಲ್ಲು ಬೇರೆ ತರದ ಕಲ್ಲು ಹಾಕಿರ್ತಾರೆ. ನೀವು ದಯಮಾಡಿ ಚೆಕ್ ಮಾಡ್ಕೋಬೇಕು. ಮತ್ತೆ ವೈರ್ನಲ್ಲಿ ಜಿಂಕ್ ಕೋಟೆಡೇ ಹಾಕ್ಬೇಕು, 14x14 ಹಾಕ್ಬೇಕು, 250 GSMದೇ ಹಾಕ್ಬೇಕು. ಮೆಶಲ್ಲೂ ಅಷ್ಟೇನೆ ಜಿಂಕ್ ಕೋಟೆಡೇ ಹಾಕ್ಬೇಕು, 3 mm 3 ಥಿಕ್ನೆಸ್ಸೇ ಹಾಕ್ಬೇಕು, 3x3 ಗ್ಯಾಪೇ ಹಾಕ್ಬೇಕು.
ಕಂಬ ಚೆನ್ನಾಗಿದೆಯಪ್ಪ, ಸೂಪರು.
ತಂತಿ ಚೆನ್ನಾಗಿದ್ಯಾ?
ತಂತು ಸೂಪರು, ಮೆಸ್ಸು ಸೂಪರು, ಕೆಲಸ ಸೂಪರು, ಲೇಬರು ಸೂಪರು.
ಮೆಶ್ಶು ಹೌದಾ? ಕೆಲಸ ಹೆಂಗ್ ಬಂದಿದೆ?
ತಂತಿಲಿ 3-4 ತರ ಇದೆ ಸರ್ ಟಾಟಾದಲ್ಲಿ. 14x14 ಇದೆ, 12x14 ಇದೆ, ಮತ್ತೆ 12x12 ಇದೆ. ತಂತಿನಲ್ಲಿ ತುಂಬಾ ಜನ ಮೋಸ ಮಾಡ್ತಾ ಇದ್ದಾರೆ, ನಾವು ಟಾಟಾನೇ ಹಾಕ್ತಿವಿ ಅಂತ ಹೇಳ್ತಾರೆ. ನೋಡಿ ಸರ್, ಇದು ಜಿಂಕ್ ಕೋಟೆಡು, ಮತ್ತೆ ಮುಳ್ಳು ಬಹಳ ಹತ್ರ ಇದೆ, ಮತ್ತೆ ಹೆವಿ ಶಾರ್ಪ್ ಇದೆ. ಮತ್ತೆ 25 ವರ್ಷ ಸರ್ ಟಾಟಾದವ್ರ ವಾರಂಟಿ ಇದೆ. ಯಾವುದೇ ಕಾರಣಕ್ಕೂ ವಾರಂಟಿ ಕಾರ್ಡ್ ಇಸ್ಕೊಳ್ದೇನೆ ಕೆಲಸ ಯಾವುದೇ ಕಾರಣಕ್ಕೂ ಮಾಡಿಸ್ಬೇಡಿ. ವಾರಂಟಿ ಕಾರ್ಡ್ ಕೊಟ್ಟೆ ಕೊಡ್ತಾರೆ. ನೋಡಿ, chain link mesh 3x3 gap ಇರಲೇಬೇಕು, ಜಿಂಕ್ ಕೋಟೆಡ್ ಹಾಕಿರ್ಬೇಕು, 3 mm ಥಿಕ್ನೆಸ್ ಇರಬೇಕು. ಇಲ್ಲ ಅಂದ್ರೆ ಅದು ರಸ್ಟ್ ಹಿಡಿಯುತ್ತೆ, ಬೇಗ ಹಾಳಾಗ್ಬಿಡುತ್ತೆ. ನೀವು ಮತ್ತೆ ಅವ್ರನ್ನ ಯಾವುದೇ ಕಾರಣಕ್ಕೂ ಹುಡ್ಕಕ್ಕಾಗಲ್ಲ. ಮತ್ತೆ ರೆಸಿಡೆನ್ಸಿಯಲ್ ಅಡ್ರೆಸ್ ಯಾರ್ದೂ ಇಲ್ಲ, ಯಾರ್ದೂ ಆಫೀಸ್ ಇಲ್ಲ. ಹಂಗೆ ವೈರ್ ಹಾಕ್ತೀನಿ ವೈರ್ ಹಾಕ್ತೀನಿ ಅಂತ ಹೇಳ್ತಾರೆ.
ಯಾವುದೇ ಕಾರಣಕ್ಕೂ ಅವ್ರು ಹಾಕ್ಬಿಟ್ಟು ಲೋಕಲ್ ವೈರ್ ಹಾಕ್ಬಿಟ್ಟು ಮನೆಗೆ ಹೋಗ್ತಾರೆ. ನೋಡಿ ಸರ್, ಟಾಟಾನೇ ಹಾಕ್ಬೇಕು, 14x14 wire ಹಾಕ್ಬೇಕು. ತುಂಬಾ ಚೆನ್ನಾಗಿದೆ. 100 GSM ಇದೆ, 120 ಇದೆ, 250 ಇದೆ. ನಾವೀಗ ಇಲ್ಲಿ ತೋರಿಸ್ತಾ ಇರೋದು 250 GSM. ಯಾವುದೇ ಕಾರಣಕ್ಕೂ ರೈತರು ಮೋಸ ಹೋಗ್ಬಾರ್ದು. ಸೊ ಇದೇ ವೈರ್ ಹಾಕ್ಸ್ಬೇಕು. ನೋಡಿ, 15 ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಕಲ್ಕಂಬನು ನಂದೆ, ಚೈನ್ ಲಿಂಕ್ ಮೆಶ್, ಮತ್ತೆ ಬಾರ್ಬರ್ಡ್ ವೈರು, ಮತ್ತೆ ಗೇಟ್ ಬಾಗ್ಲೇ ಆಗಿರ್ಬೋದು, CC ಕ್ಯಾಮ್ರಾನೇ ಆಗಿರ್ಬೋದು, ಪ್ರತಿಯೊಂದು ನಂದೇನೆ. ನಾನ್ ಕೊಡೋ ಕೋಟ್ನ ಯಾರೂ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ ಸರ್. ರೈತರು ಬರ್ತಾರೆ, ನೋಡಪ್ಪ ಇದು 3 ಎಕರೆ ಇದೆ ಅಂತ ಹೇಳ್ತಾರೆ, ಕೆಲಸ ಮಾಡಪ್ಪ ಅಂತ ಹೇಳ್ತಾರೆ. ನೋಡಿ ಸರ್, ಅವ್ರು ಇಲ್ಲ ಅಂತ ಅಂದ್ರೆ ಗುಂಡಿನ ಒಂದಡಿ ತೆಗಿತಾರೆ, 1.5 ಅಡಿ ತೆಗಿತಾರೆ. ಕಂಬ ಯಾವುದೇ ಕಾರಣಕ್ಕೂ ಉಳಿಯಲ್ಲ, ಬಿದೋಗುತ್ತೆ. ಮಳೆ ಗಾಳಿ ಬಂದ್ರೆ ಒಂದು ತಿಂಗಳು ಇರಲ್ಲ, ಬಿದೋಗುತ್ತೆ. ದಯಮಾಡಿ ಅವರೇ ನಿಂತ್ಕೊಂಡು ಕೆಲಸ ಮಾಡಿಸ್ಕೋಬೇಕು. 2 ಅಡಿ ಗುಂಡಿನೇ ಇರ್ಬೇಕು. ಮತ್ತೆ ತಂತಿಲೇ ಆಗ್ಲಿ ನೋಡ್ಬೇಕು, ನೀನ್ ಯಾವ ತಂತಿ ಹಾಕ್ತಾ ಇದೀಯಪ್ಪ ಅಂತ ನೋಡ್ಬೇಕು, ಚೈನ್ ಲಿಂಕ್ ಮೆಶ್ ಯಾವ್ದು ಹಾಕ್ತಾ ಇದೀಯಪ್ಪ ಅಂತ ನೋಡ್ಬೇಕು. ಖಂಡಿತ ಸರ್, ರೈತರು ಯಾವುದೇ ಕಾರಣಕ್ಕೂ ಮೋಸ ಹೋಗ್ಬೇಡಿ. ಗುಂಡಿನಲ್ಲೇ ಆಗ್ಲಿ, ಕಂಬದಲ್ಲೇ ಆಗ್ಲಿ, ಬಾರ್ಬರ್ಡ್ ಆಗ್ಲಿ, ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ನೀವು ಎಚ್ಚರಿಕೆಯಿಂದ ಇದ್ರೆ 30,000 ರಿಂದ 40,000 ನಿಮ್ಗೆ ದುಡ್ಡು ಸೇವ್ ಆಗುತ್ತೆ. ಇಲ್ಲ ಅಂದ್ರೆ 40,000 ನಿಮ್ಗೆ ನಾಮ ಹಾಕ್ಬಿಟ್ಟು ಹೋಗ್ತಾರೆ. ಜಾಗಕ್ಕೆ ಬಂದ್ಮೇಲೆ ರೈತರಿಗೆ ನಾನು ಮೊದ್ಲಿಗೆ ಹೇಳಿರ್ತೀನಿ, ಕಂಬ ನೋಡ್ಕೊಳ್ಳಿ, ಮೆಶ್ ಯಾವ್ದು ಬರುತ್ತೆ ನೋಡ್ಕೊಳ್ಳಿ, ಮತ್ತೆ ಬಾರ್ಬರ್ಡ್ ವೈರ್ ಯಾವ್ದು ಬರುತ್ತೆ ನೋಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಗುಂಡಿ ಎಷ್ಟು ತೆಗಿತಾ ಇದಾರೆ ನೋಡ್ಕೊಳ್ಳಿ. ನಾನು ಕೆಲ್ಸಕ್ಕೆ ಬಿಟ್ಮೇಲೆ ಸರ್ 2 ದಿನ ಫ್ರೀ ಮಾಡ್ಕೊಂಡು ನೀವು ಜಮೀನ ಹತ್ರನೇ ಇದ್ದು ವರ್ಕ್ ಮಾಡಿಸ್ಕೋಬೇಕು. ನೀವ್ ಹೇಳ್ದಂಗೆ ವರ್ಕ್ ನ ಲೇಬರ್ಗಳು ಮಾಡ್ಬೇಕು, ಬಟ್ ಲೇಬರ್ ಹೇಳ್ದಂಗೆ ನೀವು ಕೇಳ್ಬಾರ್ದು. ನಿಮ್ ಕೆಲ್ಸ ನಿಮ್ ವರ್ಕ್ ಫಿನಿಶ್ ಇರ್ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು 2 ದಿನ ಕಾಲಾವಕಾಶ ಕೊಟ್ಟು ಜಾಗದಲ್ಲಿ ಇರ್ಬೇಕು. ನಾನು ಒಂದ್ ವರ್ಕ್ ವಹಿಸ್ಕೊಂಡಾದ್ಮೇಲೆ ಜಮೀನ್ ಹತ್ರಕ್ಕೆ ಹೋಗ್ತೀನಿ, ಜಮೀನ್ ಅಳತೆ ಮಾಡ್ತೀನಿ, ಎಷ್ಟು ಕಂಬ ಬೇಕು ಅಂತ ಹೇಳ್ತೀನಿ, ಕೊಟೇಶನ್ ಕೊಡ್ತೀನಿ. ಓನ್ಲಿ 5,000 ಮಾತ್ರ ಅಡ್ವಾನ್ಸ್ ತಗೋತೀನಿ. ನೋಡಿ ಸರ್, ಜನರು ಇದ್ರಲ್ಲೂ ಮೋಸ ಮಾಡ್ತಾ ಇದಾರೆ. ಹೇಗೆ ಅಂತ ಅಂದ್ರೆ ಬರ್ತಾರೆ, ಬಂದು ನಾನ್ ಜಾಗ ನೋಡ್ತೀನಿ ಸರ್, ಇದ್ ಮಾಡ್ತೀನಿ ಸರ್ ಅಂತ 5,000 10,000 ಅಡ್ವಾನ್ಸ್ ಇಸ್ಕೊಂಡು ಓಡೋಗ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ನಂಬೇಡಿ. ರಾಜ್ಯದಲ್ಲಿ ಚಿತ್ರದುರ್ಗದ ಹತ್ರ ಶಾಶ್ವತಿ ಸಮುದಾಯ ಭವನ ಅನ್ನೋ ಪಕ್ಕದಲ್ಲಿ ನಂದು ಆಫೀಸ್ ಇದೆ, ಮತ್ತೆ ಹಾಸನಕ್ಕೆ ಹೋಗೋ ಬೇಲೂರು ರೋಡ್ ಅಲ್ಲಿ ನಂದು ಆಫೀಸ್ ಇದೆ, ಬೆಂಗಳೂರಲ್ಲಿ ನ್ಯಾಯಂಡಳ್ಳಿ ನಂದು ಆಫೀಸ್ ಇದೆ, ಮತ್ತೆ ಮೈಸೂರಿನಲ್ಲಿ ವಿಜಯನಗರದಲ್ಲಿ ನಂದು ಆಫೀಸ್ ಇದೆ, ಮದ್ದೂರಿನಲ್ಲಿ ಮದ್ದೂರು ಟಿಫಾನಿಸ್ ಪಕ್ಕ ನಂದು ಆಫೀಸ್ ಇದೆ. ರೆಸಿಡೆನ್ಸಿಯಲ್ ಅಡ್ರೆಸ್ ಆಯಾಯ ಜಿಲ್ಲೆಯವರು ಎಲ್ಲಿ ಬೇಕಾದ್ರೂ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಕಲ್ಲು ಬಂದಾಗ ಕಲ್ಲೊಂದು ಅಮೌಂಟ್ ತಗೋತೀನಿ, ಮತ್ತೆ ವರ್ಕ್ ಸ್ಟಾರ್ಟ್ ಮಾಡಿದಾಗ ಮತ್ತೆ ಮೆಶ್ ಬಂದಾಗ ಮೆಶ್ ಒಂದು ಅಮೌಂಟ್ ತಗೋತೀನಿ, ಲಾಸ್ಟ್ ಅಲ್ಲಿ ವರ್ಕ್ ಮುಗ್ದಾದ್ಮೇಲೆ ವರ್ಕ್ ಒಂದು ಅಮೌಂಟ್ ಇಸ್ಕೋತೀನಿ. ನಾನು ಯಾವುದೇ ಕಾರಣಕ್ಕೂ ರೈತರ ಹತ್ರ ಮೊದ್ಲಿಗೆ ದುಡ್ಡು ಇಸ್ಕೊಳ್ಳಲ್ಲ.
ಈ ಜಮೀನ್ಗೆ 8 ಅಡಿ ಪೋಲ್ ಹಾಕಿದ್ದೀನಿ, 2 ಅಡಿ ಡೆಪ್ತ್ ಹೋಗಿದೆ, 6 ಅಡಿ ಮೇಲಿದೆ, 4 ಲೈನ್ ಬಾರ್ಬರ್ಡ್ ವೈರ್ ಬಂದಿದೆ, 6 ಅಡಿ ಮೆಶ್ ಬಂದಿದೆ. ಮತ್ತೆ ನೀವು ಯಾರೋ ಬಂದು ಹೇಳ್ತಾನೆ ನೀವು 10 ಅಡಿದಾಕ್ಸಿ, 8 ಅಡಿದಾಕ್ಸಿ, 7 ಅಡಿದಾಕ್ಸಿ ಅಂತ, ನಮ್ ಜಮೀನ್ಗೆ ಯಾವ ಸ್ಯಾಟಿಸ್ಫೈಡ್ ಇರ್ತದೆ ಆ ಕಂಬನೇ ಹಾಕ್ಸ್ಬೇಕು. ಯಾವುದೇ ಕಾರಣಕ್ಕೂ ಅವ್ರು ಯಾರೋ ಬಂದು ಹೇಳ್ತಾರೆ ನೀವು ಲಾಸ್ ಮಾಡ್ಕೊಳ್ಳೋದು ಬೇಡ. ನಮ್ ಜಮೀನ್ಗೆ ಯಾವ ಕಂಬ ಹಾಕ್ಸ್ಬೇಕು, ಎಷ್ಟು ಅಡಿದ್ ಹಾಕ್ಸ್ಬೇಕು ಅನ್ನೋದನ್ನ ಬಂದು ನಾನು ಕ್ಲಾರಿಟಿ ಕೊಡ್ತೀನಿ. ಸೊ ಅದೇ ತರದ ಕಂಬ ಹಾಕ್ಸ್ಬೋದು ಸರ್. ನೋಡಿ, ಇದು 10 ಕಲ್ಗೆ 2 ಕಲ್ ಸಪೋರ್ಟ್ ಕಲ್ ಅಂತ ಕೊಡಬೇಕು, ಬಟ್ ಇಡೀ ಪೂರ್ತಿ ಭಾರ ಈ ಸಪೋರ್ಟ್ ಕಲ್ ಮೇಲೆ ಇರುತ್ತೆ. 10 ಕಲ್ಗೆ 2 ಕಲ್ ಸಪೋರ್ಟ್ ಕಲ್ ಕೊಡ್ಲೇಬೇಕು.
ಫೆನ್ಸಿಂಗ್ ವರ್ಕ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ. ಒಂದು ಬಾರ್ಬರ್ಡ್ ವೈರ್ ಇದೆ, 2 ನಾಟೆಡ್ ಮೆಶ್ ಇದೆ, ಮೂರನೇದು ಚೈನ್ ಲಿಂಕ್ ಮೆಶ್ ಇದೆ, ನಾಲ್ಕನೇದು ಮಿಲಿಟರಿ ಬಾರ್ಬರ್ಡ್ ವೈರ್ ಇದೆ.